ಇದೇ ಏಕಲವ್ಯ.
ಯಾವಾಗ ತಗೊಂಡಿದ್ದು?
ಎಲ್ಲ ಗೊತ್ತಿರೋದು ಕೇಳ್ರಿ, ಏನು
ಹೇಳಿ ಇನ್ನೊಂದ್ಸತಿ ಹೇಳಿ.
ಇನ್ನೊಂದ್ಸಲ ಹೇಳಿ, ಯಾರಿಗೂ.
ಅಣ್ಣ, ಈ ಓರಿ ಮಾರಾಟಕ್ಕೆ ಬಂದಿಲ್ಲ ಒಂದು. ಅಲ್ಲ, ಇವಾಗ ಒಂದು ನಿಮಿಷ ಕೊಂಡ್ಕೊಂಡವ್ರು ಇದ್ರೆ ಹೇಳೋಣ, ಮಾರೋದೇ ಇಲ್ಲ ಅಂದಮೇಲೆ ಹೇಳೋದೇನಕ್ಕ? ಕರೆಕ್ಟ್ ತಾನಪ್ಪ?
ಹೌದು.
ಎಲ್ರಿಗೂ ಕೇಳ್ತಾ ಇರೋದು ಇದು, ಅರ್ಥ ಆಗ್ತೈತಾ? ಇವಾಗ ಸುಮ್ಮನೆ ಕೊಡ್ದಿದ್ದ ಪದಾರ್ಥನ ಇಷ್ಟು ಲಕ್ಷ ಅಷ್ಟು ಕೋಟಿ ಅಂತ ಹೇಳಿದ್ರೆ ಬೇರೆಯವರು ಆಮೇಲೆ ನನ್ನೇ ಹಾಕ್ತಾರೆ. ಎಕ್ಸಾಂಪಲ್, ವರ್ತೂರ್ ಸಂತೋಷ್ ಅವ್ರು ಎಷ್ಟು ಹೇಳಿದ್ರು ಗೊತ್ತಾ ಅಂತ, ಕರೆಕ್ಟಾ? ಆ ಕಾರಣಕ್ಕೆ ಕುಡ್ದಿದ್ದ ಪದಾರ್ಥ ಬಂದಿದ್ದೀರಾ, ಬಸವಣ್ಣ ಮೇಲೆ ಆಸೆ ಇರೋರು ನೋಡ್ರಿ, ಒಂದು ಫೋಟೋ ಇಡಿಸ್ಕೊಳ್ರಿ. ಏನಪ್ಪ, ಇವಾಗ ಇದು ಕನ್ವೀನಿಯಂಟ್ ಇರಿಲ್ಲ ಜನಕ್ಕ, ಇದು ಇದ್ದಿದ್ದ ಜಾಗದಲ್ಲಿ, ಹೌದಾ? ಇವತ್ತು ಕನ್ವೀನಿಯಂಟು ಎಲ್ರಿಗೂ. ಆಮೇಲೆ ಯಾರಾದರೂ ನಿಮ್ಮೂರುಗಳ್ಕ ಏಕಲವ್ಯನ್ ಬರ್ಬೇಕಂದ್ರೆ ಬಂದು ಮನೆ ಹತ್ರ ಎಲೆ ಅಡಿಕೆ ಕೊಟ್ಟು ಕರೀರಿ, ಕಳಿಸ್ಕೊಡ್ತೀನಿ. ಏನಪ್ಪ, ಇದು ವಾಸ್ತವ. ಇವತ್ತಿಂದ 2026 ಜನವರಿ 1ನೇ ತಾರೀಕಿಂದ ನಮ್ಮ ಕೈಗೆ ಬಂದಾಗ ನಿಕನೂ ಏಕಲವ್ಯನ್ ಮೆರಿಬೇಕು. ಉದ್ದೇಶ ಅಲ್ಲಿ ಕೊಟ್ಟಿದ್ದು ಕರುಗಳು ಹುಟ್ಟಬೇಕು ಅಂತ. ಸಾವಿರಾರು ಗಟ್ಟಲೆ ಕರ ಹುಟ್ಟೈತೆ. ಇನ್ನೂ ಕೆಲವರು ಹೇಳಿದ್ರು, ಇವಾಗ ಹೇಳ್ತೀನಿ ನೋಡ್ರಿ, ಇನ್ನು ಮುಂದೆ ಬಿಡಲ್ಲ ಕ್ರಾಸಿಂಗ್ ಅಂತ. ಒಬ್ಬ ದಂಪತಿಗಳು 5 ಜನ ಮಕ್ಕಳು ಮಾಡಿಕೊಂಡು ಇನ್ನ ಮಕ್ಕಳು ಹುಟ್ಸಾಕ ಅವ್ರನ್ನ ಈಗ ಸಾಕಕ್ಕಾಗಬೇಕು, ಕರೆಕ್ಟಾ? ಹಂಗೆ ಸಾಕು, ಎರಡು ಹತ್ರ ಹತ್ರ 2000 ಕರ ಹುಟ್ಟೈತೆ, ಸಾಕು. ನೆಕ್ಸ್ಟ್ ಅದ್ರ ಮುಂದಿನ ಪೀಳಿಗೆ ಇನ್ನ ಬೇರೆವು ಮಾಡಲಿ. ಅರ್ಥ ಆಯ್ತಣ್ಣ? ಕ್ಲೀನಾಗಿ ನೀಟಾಗಿ ಹೇಳಿದ್ದೀನಿ ತಾನೇ? ಓರಿಗೂ ಗೌರವ ಬರಬೇಕು, ಅದ್ರ ಬುರುಡೆ ಇರೋವರೆಗೂ ಮೆರಿಬೇಕು ಬಸವಣ್ಣ, ಆಯ್ತಾ? ಆಮೇಲೆ ಅದ್ರ ಹತ್ರ ಇರೋ ಗುಣಕ್ಕ ಅದ್ರ ಗೌರವ. ಯಾಕಂತಂದ್ರೆ ಇಷ್ಟೋ ಇರೋ ಕೆಲವು ಓರಿಗಳು ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಬೆಂಕಿ ಆಡ್ದಂಗೆ ಆಡ್ತವೆ, ನಿಜನೇನಪ್ಪ? ಇವತ್ತು ಅದೇನಾದ್ರೂ ಇಲ್ಲಿ ಬರ್ಬೇಕಂದ್ರೆ ಸಪ್ಲಮ್ಮನೆ ಕಾರಣ. ಅವರು ಓರಿ ಕೊಡಲ್ಲ ಅನ್ನೋ ಮಾತು. ಓರಿ ಎಲ್ಲಾದ್ರೂ ವ್ಯಾಪಾರಕ್ಕೆ ಇಕ್ಕಿದ್ರ ಅವರು? ಇಲ್ಲ, ಅರ್ಥ ಆಯ್ತಾ? ಏನಂದ್ರೆ ಅವತ್ತು ಓರಿ ಕೊಡ್ಸ್ಕೊಟ್ಟಿದ್ದು ನಾನೇ ನೆನ್ನೆ. ಹಣ ಇದು ಕಡ ಪಕ್ಷ ನನಗೆ ಬೇಕೇ ಬೇಕು ಅಂತ ಅಂದವಾಗ ಮಾತಿನ ಮೇಲೆ ಕೊಟ್ಟಿರೋದು. ಬೆಲೆ ಹೇಳ್ಕೊಂಡು ನನಗೇನು ಬರಬೇಕಾಗಿಲ್ಲ, ಮಾರಬೇಕಾಗಿಲ್ಲ ನಾನು ಓರಿನ, ಹೌದೇನಪ್ಪ ಇರಮ್ಮ? ಆ ಕಾರಣಕ್ಕೆ ಗೌರವ ಕೊಡ್ರಿ ಬಸವಣ್ಣನ್ಕ. ಗೌರವ ಕೊಟ್ಟು ಫೋಟೋಗಳು ನೋಡಿ ದೂರ ನಿಂತ್ಕೊಂಡು ಮಗು ಐತೆ ಅಲ್ಲಿ, ಅರ್ಥ ಮಾಡ್ರಿ. ಅದು ಅಂತ ಇಂಥದ್ದಾಗಿದೆ ಎತ್ತು ಬಿಡೋದು. ಆಮೇಲೆ ಇನ್ನೂ ಒಂದು ಇದ್ರ ಗುಣ ಏನಂತಂದ್ರೆ, ಒಂದು ಸಮಯ ಪ್ಯಾಂಟು ನಿಕ್ಕರು ಶರ್ಟ್ ಹಾಕಿರೋರ್ನ ಹಂಗಂತೈತೆ, ಹೆಂಗಸರು ಸೀರೆ ಕಟ್ಕೊಂಡು ಬಂದಿರೋರ್ನ ಯಾರನ್ನೆಲ್ಲ ವೀಡಿಯೋಗಳು ನೋಡಿತಿರ್ತಾನೆ, ಅಲ್ಲಿ ಡೈರೆಕ್ಟ್ ಬಂದು ಅವರೇ ಕುಂಕುಮ ಹಾಕ್ತಾರೆ, ಡೈರೆಕ್ಟ್ ಇದು ಮಾಡ್ತಾರೆ. ಇಲ್ಲಿ ಹೊಸ ಜಾಗ, ಈ ಪರ್ಸೆ ಮುಗಿಸ್ಕೊಂಡು ಹೋಗಿ ಮನೆ ಹತ್ರಕ್ಕೆ ಬಂದ ಮೇಲೆ ಅದ್ರ ಗುಣ ನಾನು ಆಮೇಲೆ ಹೇಳ್ತೀನಿ. ಇವಾಗೇ ಮುಕ್ಕಾಲು ಭಾಗ ನಮ್ಮ ಕೈಗೆ ಹೊಂದ್ಕೊಂಡೈತೆ. ಕ್ಲೀನಾಗಿ ಅಂದ್ರೆ ನಮ್ಮ ಮನೆ ನೀರು ಕುಡ್ದು ನಮ್ಮ ಮನೆಗೆ ಮಲ್ಲಿಗೆ ಎದ್ದೊಳ್ಬೇಕು. ಆ ಕಾರಣಕ್ಕೆ ಫೋಟೋಗಳು ಇಟ್ಕೊಂಡವ್ರು ದೂರದ ನಿಂಕ ದಯವಿಟ್ಟು ಎಲ್ರಿಗೂ ಹೇಳ್ಕೊಂಡಿರೋಕ್ಕಾಗಲ್ಲ, ನೀವೇ ಅರ್ಥ ಮಾಡ್ಕೊಳ್ರಿ. ಆಮೇಲೆ ಒದೆಯೋ ಗುಣ ಅದೆಲ್ಲ ಏನೂ ಇಲ್ಲ. ಈ ವರ್ಷಕ್ಕೆ ಯಾರನ್ನ ಕರೆಸ್ತೀರ ಯಾರನ್ನ ಕರೆಸ್ತೀರ ಅಂತ. ಆಮೇಲೆ ನಾನು ಸೆಲೆಬ್ರಿಟೀಸ್ ಅಂದಿದ ತಕ್ಷಣ ಯಾರೋ ಏನೇನೋ ಕೆಲ್ಸಕ್ಕೆ ಬರ್ದುಗಳನ್ನ ಹಾಕೊಳೋದು ಅದೆಲ್ಲ ಮಾಡ್ತಾಯಿದ್ರು. ಒರಿಜಿನಲ್ ಸೆಲೆಬ್ರಿಟಿ ನನ್ನ ಜೊತೆನೇ ಇರ್ಬೇಕಂತ ಅಂದ್ಬಿಟ್ಟೆ. ಹೆಂಗೆ ಅರ್ಥ ಆಯ್ತಾ?
ಹೌದು.
ಕರೆಕ್ಟಾ ಇಲ್ಲಪ್ಪ?
ಹೌದು.
ಇವಾಗ ಇವನೇ ಕಿಂಗ್ ಮೇಕರ್, ಇವನು ಕಿಂಗ್ ಅಲ್ಲ, ಇವನು ಕಿಂಗ್ ಮೇಕರ್. ಯಾಕಂತಂದ್ರೆ ಇವನ್ ಫೀಲ್ಡ್ ಬಂದ ಮೇಲೇನೆ ಎಷ್ಟೋ ಓರಿಗಳು ಫೀಲ್ಡ್ ಬಂದು ಇವತ್ತು ಹೆಸರು ಮಾಡಿ ಮನೆ ಹತ್ರ ಅವೆ. ಆ ಕಾರಣಕ್ಕೆ ಇರಮ್ಮ ಇರಮ್ಮ ಇರಮ್ಮ, ಕಲ್ದಿರೋ ಮೇಡಮ್ ಡೇಟ್ ಆಫ್ ಬರ್ತ್ಗಳು ಬರ್ದಿಕೊಂಡಿಲ್ಲ. ಒಂದು ಅಂದಾಜು ಮೇಲೆ ಒಂದು 8ರಿಂದ 10 ವರ್ಷ ಆಗಿರ್ಬೋದು. ಹಾಂ, ಅದಕ್ಕೂ ಹಾಕ್ತಾರೆ ಕಮೆಂಟ್.
ಅಲ್ಲ, ಎಷ್ಟು ಖುಷಿ ಆಗ್ತಾ ಇದೆ ಅಣ್ಣ ನಿಮ್ಗೆ ಏಕಲವ್ಯ ನಿಮ್ ಕೈ ಸೇರಿದ್ದು?
ಅಲ್ಲ, ನಾನು ಹೇಳೋದು ಬೇಡ, ಇಲ್ಲಿ ಸೇರಿರೋ ಜನ ನಿನ್ನೆ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕ ನೈಟ್ 10 ಗಂಟೆನಲ್ಲಿ ಏನಣ್ಣ 2 ಗಂಟೆ ಕೇಳಿದ್ದಿದ್ದು, 10 ಗಂಟೆಗೆ ಹೋಗಿದ್ದೆ. ಆ ಜನ ನೋಡ್ಬೇಕಾಗಿತ್ತು. ಆಮೇಲೆ ತುರುವೇಕೆರೆ ಜನ, ಆ ಸುತ್ತಮುತ್ತ ಇರ್ತಕ್ಕಂಥವ್ರಕ ಕೈ ಮುಗಿದು ನಿಮ್ಮನ್ನ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಅಷ್ಟೇ ಇದು ಕಣ್ಣಾಗ ನೀರು ಹಾಕ್ಕೊಂಡ್ರು. ನಿಮ್ಮ ಓರಿ ಯಾವತ್ತೂ ನಾನು ಅದ್ರ ತಲೆ ಇರೋವರೆಗೂ, ನಾನು ಜೀವ ಇರೋವರೆಗೂ ಈ ಬಸವಣ್ಣ ಸೇವೆಯನ್ನೇ ಮಾಡಬೇಕು. ಅರ್ಥ ಆಯ್ತಾ? ಆಮೇಲೆ ಜಂಬಕ್ಕೋಸ್ಕರ 24/7 365 ಡೇಸು ನನ್ನ ಮನೆಗೆ ಹೋರಿಗಳಿರ್ತವೆ, ದನ ಇರ್ತದೆ. ಅರ್ಥ ಆಯ್ತಾ? ಏನಕ್ಕೋಸ್ಕರ ಈ ವರ್ಷ ದನ ಜಾಸ್ತಿ ಹಳ್ಳಿ ಮೇಲೇನೆ ಸೇರ್ ತೆಗ್ದಿದ್ದಂದ್ರೆ, ಯಾರ ಒಬ್ನ ಹೇಳ್ನಂತೆ ಲಾಸ್ಟಾಗಿ ಕೊಡ್ತೀನಿ ಉತ್ತರ. ಚಪ್ರ ಬಿಚ್ತಾರೆ ನೋಡು, ಆವತ್ತು ಕೊಡ್ತೀನಿ ಉತ್ತರ, ಆವತ್ತು ಮಾಡ್ಬೇಕು ವಿಡಿಯೋಗಳು ನೀವು. ಏನಪ್ಪ, ಯಾವ್ದಾನ ಒಂದು ಬಾಲ ಕರ ಬಾಡಿಗೆ ಕಿಡ್ಕೊಂಡು ಬಂದ್ಬಿಟ್ಟಿದ್ರೆ ನಾನು, ಏನ ಬಾಡಿಗೆ ಅಂದ್ರೆ ಗೊತ್ತಾ, ಕಂಡವ್ರನ್ನ ಎತ್ತಿಡ್ಕೊಂಡು ಬಂದ್ಬಿಟ್ಟು ಮಾಡೋ ಕೆಲಸ ನಾನು ಮಾಡಿದ್ರೆ ಆಮೇಲೆ ಕೊಡ್ತೀನಿ ಉತ್ತರ. ಇವತ್ತು ಬೇಡ, ಪರಿಚಯ ಆಗಲಿ. ಏನಪ್ಪ, ಯಾರಿಗೂ ಯಾವ್ದು ಇದು ನಿನ್ಕ ಇದು ನಿನ್ಕ ಅನ್ನೋದು ಯಾವುದೂ ಇಲ್ಲ. ಯಾರು ಬೇಕಾದ್ರೂ ಗೌರವ ಕೊಟ್ಟು ಬಸವಣ್ಣಗೆ ಬಂದು ಕೂತ್ಕೊಳ್ರಿ, ವ್ಯಾಪಾರ ಹೇಳ್ತೀನಿ. ಅರ್ಥ ಆಯ್ತಾ? ಇಲ್ಲಿ ಬಸವಣ್ಣ ಉಳಿಬೇಕು, ಗೌರವ ಬರ್ಬೇಕು ಅಷ್ಟೇ. ಏನೋ ಆಮೇಲೆ ಈ ಓರಿ ನಮ್ಮ ಕೈ ನಿಂಕ ಹೋದಾಗ ನಿಂಕನೂ ಕೃಷ್ಣಣ್ಣ ಹತ್ರ ಕೊಡಿಸಿದಾಗ ಇದೇ ಪರ್ಸನಾಗೇನೆ ಬಂದು ಇದ್ರನ್ನ ಸೆಲೆಕ್ಟ್ ಮಾಡಿದ್ದು ಮಸಾಲೆ ಜಯರಾಮಣ್ಣು ಈ ಓರಿ ಬೇಕಂತ. ಆಮೇಲೆ ಇಲ್ಲಿಂದ ಹೋಗಿ ಅವ್ರ ಮನೆಗೆ 5 ವರ್ಷ ಮಾಡೈತೆ. ಇದು 6ನೇ ವರ್ಷ ತಿರ್ಕ ಇಲ್ಲಿಗೆ ಬಂದದೆ. ಅಷ್ಟು ದೂರ ಇರ್ಬೇಕಣ್ಣ, ಕೈಗಳು ಕಾಲುಗಳು ಬೀಸೋದು ಸರಿ, ಅದ್ರ ಹತ್ರ ಹುಷಾರಾಗಿರ್ಬೇಕು. ಆಶೀರಮ್ಮ. ಆ ಕಾರಣಕ್ಕೆ ಇವತ್ತವರೆಗೂ ನಾನು ದನನ ಒಡೆದು ನಾನು ಪಳಗಿಸಿದವನಲ್ಲ, ಬಾಯಿ ಮಾತಾಗೇನೆ. ಇನ್ನು 2ನೇ 3ನೇ ಪರ್ಸೆಕ ಪರ್ಸೆ ಅಂತ ಹೇಳಲ್ಲ ನಾನು. ನೆಕ್ಸ್ಟ್ ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಮಾತು ಕಾಲ್ಗಿಸ್ತದೆ ಓರಿ. ಇವಾಗೇನೆ ನಿಮ್ಗೆ ಗೊತ್ತಾತೈತಾ ಏನೋ ಒಂದಿನ ಅದ್ರ ಹತ್ರ ನೆನ್ನೆ ರಾತ್ರಿ ಕುತ್ಕೊಂಡು ಹಿಂದೆ ಪಾಠಗಳು ಹೇಳ್ಕೊಂಡಿದ್ರಿ ನೋಡಪ್ಪ, ಅಲ್ಲಿ ಋಣ ತೀರ್ತು, ಇನ್ನು ನೀನೇನಿದ್ರು ಮೆರಿಬೇಕಾದ್ರೆ ಗಂತ್ಕಾಗ್ತಾ ಇತ್ತು ಓರಿ. ಇವಾಗ ನೋಡ್ರಿ ಅವಾಗೆ ಮಾತಾಡ್ತಾ ಇದ್ರೆ ಇಷ್ಟೇ ಇರೋದು ಬಾಂಧವ್ಯ, ಅವ್ರಿಗೂ ಗೊತ್ತು ಯಾರು ಏನು ಅನ್ನೋದು ಅಲ್ವಾ? ಆ ಕಾರಣಕ್ಕೆ ಇವಾಗ ನೀವು ವಿಡಿಯೋ ಎತ್ತಾ ಇದ್ರಿ, ನೀವು ಯಾರೂ ಗೊತ್ತಿಲ್ಲ ಯಪ್ಪನ್ಕ, ನಿಜನಾ? ಏನಾದ್ರು ಮಾಡ್ತಾವನ ಅದ್ರ ಮೇಲೆ ಇಲ್ದಿದ್ದು ಹೇಳೋದು, ಓ ಎತ್ತು ಬಿಡ್ತಂತೆ ಏನು ಊನೇ ಮಿಯಾವ್ ಅಂತ ಹೋಗೋದು. ಇವಾಗ ತಾನೇ ಝೂ ಇಂದ ಹೋಗ್ತಾ ಇತ್ತು ಹುಲಿ, ಓಡ್ರಿ ಓಡ್ರಿ ಅನ್ನೋದು.
ನಿಜನಾ? ದಯವಿಟ್ಟು ಬೇಡ, ಅಪಪ್ರಚಾರಗಳು ಮಾಡಬೇಡ್ರಿ. ಇನ್ನೊಬ್ರನ್ನ ಕೆಳಗೆ ಹಾಕಿ ನಾವು ಮೇಲೆ ಬರೋದು ಬೇಡೇ ಬೇಡ. ಗೆಲುವುಗೋಸ್ಕರ ಮೋಸ ಮಾಡಿ ಸುಳ್ಳು ಹೇಳಿ ಗೆದ್ದಿರೋ ಗೆಲುವು ಅದು ಏನಕ್ಕೂ ಸಮ ಅಂದರೆ ಶಾಂತವಾಗಿ ಹೇಳ್ತಾ ಇದ್ದೀನಿ, ಅದು ಗೆಲುವೇ ಅಲ್ಲ. ಅದು ಮನಸ್ಸಿಂದ ಗೆದ್ರೆ ಸಾಯೋವರೆಗೂ ಗೆದ್ದಂಗೆ, ನಿಜನಾ? ಆ ಕಾರಣಕ್ಕೆ ಪ್ರೀತಿ ವಿಶ್ವಾಸಕ್ಕೆ ಆಭಾರಿ. ಮೆರವಣಿಗೆ ಐತೆ, ಮಧ್ಯಾಹ್ನ ಊಟ ಎಲ್ಲರೂ ಇಲ್ಲೇ ತಿಂದು ನಾಳೆನೂ ಬರ್ರಿ. ಪರ್ಸೇಕ ಬಂದು ಎಲ್ರಿಗೂ ಆಶೀರ್ವಾದ ಮಾಡಿರಿ. ನಾನು ಕೆಲವರು ಇನ್ನೂ ನಾನು ಕುಂಟ್ಯಾಗಿನ ಕಪ್ಪಿಗಳ ಥರನೇ ಮಾತಾಡ್ತಾರೆ, ಅದು ಏನನ್ನೋದು ನನಗೆ ಗೊತ್ತಿಲ್ಲ. ಇನ್ನು ಸಮುದ್ರಗಿನ ತಿಮಿಂಗ್ಲಾಗಬೇಕು, ಬಾಯಿ ತೆಗೆದ್ರೆ ಎಲ್ಲ ಓದ್ತಾ ಇರ್ತಾವೆ ಒಳಕ, ಕರೆಕ್ಟಾ? ಹಂಗೆ ಒಳ್ಳೇದೇ ಮಾಡೋಣ, ಒಳ್ಳೇದೇ ಬಯಸೋಣ. ತಿಮಿಂಗ್ಲ ಅಂದಿದ ತಕ್ಷಣ ಅದಕ್ಕೊಂದು ಹಾಕೋದು ಹಾಕ್ರಿ, ಏನು ಮಾಡೋಕ್ಕಾಗಲ್ಲ. ನಿಂದಿಸುವವ್ರು ಇರಬೇಕಯ್ಯ ಅಂದಿ ಅಂತೆ ಅಂತ. ಇವಾಗ ಪರ್ಸೆ ಮಾಡಿದ್ರಿ, ಪರ್ಸೆ ಮಾಡಿದವಾಗ ಲೋಪದೋಷಗಳು ಹುಡ್ಕೋಕೆ ಬರೋರು ನಾವೇನು ಮಾಡೋಕ್ಕಾಗಲ್ಲ, ನಿಜನಾ? ಹೇಳ್ಬೇಕಂದ್ರೆ 100 ಹೇಳ್ಬೋದು. ಏನೋ ಬಂದಿದ್ದೀರಿ ಗೌರವ ಇರಮ್ಮ, ಬಂದಿದ್ದೀರಿ ಗೌರವ ಐತೆ, ನಿಮ್ಗೂ ಗೌರವ. ಇಲ್ಲಿರೋ ಎತ್ತುಗಳೆಲ್ಲನೂ ಯಾರು ಬೇಕಾದರೂ ಕೊಂಡೋರು ದಯವಿಟ್ಟು ಬಂದು. ಇವತ್ತು ಮೆರವಣಿಗೆ ಐತೆ, ಹೆಂಗಪ್ಪ ಕೇಳೋದ್ನೋ ಏನಂಥದ್ದೇನಿಲ್ಲ. ಆಮೇಲೆ ಮಾರಿರೋ ಎತ್ತನ್ನ ಪರ್ಸೆ ಕೂಡ ಹೊಡ್ಕೊಂಬರಿಲ್ಲ ನಾನು. ಏನೋ ಮಾರಿರೋ ಎತ್ತು ಹಂಗೆ ಹೋಗ್ಬೇಕು, ಅದನ್ನ ಹಿಡ್ಕೊಂಬಂದು ಪರ್ಸೆ ಮಾಡೋದು ಬೇಡ. ಮಾರಿದ್ಮೇಲೆ ಅವ್ರು ಒಡವೆ, ಕರೆಕ್ಟಾ? ಅವುಗಳ್ನೂ ಹಿಡ್ಕೊಂಬರಿಲ್ಲ ನಾನು. 5 ಜೊತೆ ಎತ್ತು ಮನೆ ಹತ್ರನೇ ಕೊಟ್ಬಿಟ್ಟು ಪರ್ಸೆಗೆ ಬಂದಿರೋದು, ಆಯಿತಾ? ಇನ್ನು ಗಾಡಿಗಳು ಬರ್ತಾನೆ ಇವೆ, ಬರಬೇಕು. ಮೆರವಣಿಗೆಗೆ 15 ಜೊತೆ ಬಿಡ್ತೀನಿ. ಉದ್ದೇಶ ಏನಂತಂದರೆ, ನಾನು ಅಲ್ಲಿದ್ಕೊಂಡು ಎತ್ತು ಈ ಕೊನೆ ಪರ್ಸೆಗಿದ್ರೆ ಆಗಲ್ಲ, ಗಾಡಿಗಳು ಓಡಾಡಬೇಕು, ಜನಕ್ಕೆ ತೊಂದರೆ ಆಗ್ತದೆ, ನಿಜನೇನಪ್ಪ? ಆ ಕಾರಣಕ್ಕೆ ಕೊಳ್ಳೋರು ತಗೊಂಡವರು ಇದ್ದಿದ್ದೇ ಇರೋದೆ. ಬಂದು ಗೌರವ ಕೊಟ್ಟು ದನ ತಗೊಳ್ರಿ, ಹಳ್ಳಿ ಕಾರ್ ಉಳಿಸ್ರಿ, ಹಳ್ಳಿ ಕಾರ್ ಬೆಳೆಸ್ರಿ. ಇದು ಜನವರಿ 3ನೇ ತಾರೀಕಿನ ಅಪ್ಡೇಟು, ಬೆಳಿಗ್ಗೆ 10 ಗಂಟೆದು, ಕರೆಕ್ಟಾ? 10 ನಿಮಿಷ ಹೆಚ್ಚು ಕಮ್ಮಿನಾ?
ಸರ್.
ಹಾಂ.
ಎಷ್ಟು ಜೊತೆ ಇದೆ ಅಣ್ಣ? ಎಷ್ಟು ಜೊತೆ ಬಂದಿದೆ ಇವತ್ತು?
ಅಣ್ಣ, ಟೋಟಲ್ 22 ಜೊತೆ.
ಅಣ್ಣ, ಏಕಲವ್ಯಗೆ ತುಂಬಾ ಫ್ಯಾನ್ಸ್ ಇದ್ದಾರೆ. ತುರುವೇಕೆರೆ ಈ ಕಡೆ ಬೆಂಗಳೂರು ಸ್ವಲ್ಪ ದೂರ ಆಯ್ತು.
ಇಲ್ಲ.
ಅಲ್ಲ, ತುಂಬಾ ಫ್ಯಾನ್ಸ್ ಇದ್ದಾರೆ ಅಂದ್ರೆ ಆ ಕಡೆ ನಾವು ಫ್ಯಾನ್.
ಬಿಟ್ಟಾಕು, ಏನ್ ಹೇಳ್ಬೇಕು?
ಅದೇ ಅಣ್ಣ, ಈ ಕಡೆ ತುಂಬಾ ದೂರ ಆಯ್ತು ಅಂತ ಕೆಲವರೆಲ್ಲ ಕಾಮೆಂಟ್ ಆಗ್ತಾ ಇದ್ದಾರೆ. ಯಾವಾಗ ಬರ್ಬೋದು ನೋಡಕ್ಕೆ ನಾವು, ಯಾವ ಟೈಮಲ್ಲಿ, ಹೆಂಗೆ ಏನು ಅಂತ ಕೆಲವ್ರಿಗೆ.
ಒಂದು ಮಾತು ಹೇಳ್ತೀನಿ ಕೇಳು. ಒಂದು ಹೆಣ್ಣಿರೋ ಮನೆಕ, ಒಂದು ಎತ್ತಿರೋ ಮನೆಕ ಸಾವಿರಾರು ಜನ ಬಂದು ಹೋಗ್ಬೋದಂತೆ, ಕರೆಕ್ಟಪ್ಪ? ಆಡಿ ಬೆನ್ಸ್ ಕಾರಿದ್ರೆ ಯಾರು ಹೋಗಲ್ಲ. ಬಸವಣ್ಣ ದೇವ್ರು ಇರೋದ್ರಕ್ಕೇನೆ ಇವತ್ತು ಈ ಪರ್ಸನಾಗ ಇಷ್ಟು ಜನ ಸೇರಿರೋದು. ಇಲ್ಲಿ ಚಪ್ರದಾಗ ಯಾಕೆ ಜನ ಅಂದರೆ, ನಾನು ಇವತ್ತಿಗೊಬ್ಬರನ್ನ ತೊರೆದು ಮಾತಾಡಿಲ್ಲ. ಏನೋ ಮುಂದೆ ಅಣ್ಣ ಹಿಂದೆ ತಮ್ಮ ಇಲ್ಲ, ನನ್ನ ಹತ್ರ ನ್ಯಾಯ ಏನಿದ್ರೆ ಅದೇ ಮಾತಾಡೋದು. ಏನಂತಂದರೆ ಉಪ್ತಾರ ಇರೋರ್ನ ಕೆಲವ್ರು ಕಾಣ ಕಾಣಿಬಿಟ್ಟಾರ ನೋಡ್ರಿ ಸ್ನೇಹಿತರು ಇಟ್ಲ್ರಾನ ನಮ್ಕ ಫ್ರೀಯಾಗಿ ತಂದು ಕೊಟ್ಟಿರೋದು, ದುಡ್ಡಲ್ಲ ಕಾಸಲ್ಲ. ಇರೋಣ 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 ಇರಮ್ಮ ಇರಮ್ಮ, ಕಲ್ತದಿರು ಕಲ್ತದಿರು.
ಏ ಇಲ್ಲ ಇಲ್ಲ, ದೂರ ಹೋಗು, ಕೈ ಮುಟ್ಬೇಡ. ಅಲ್ಲ, ಇಲ್ಲಿಗೆ ಬಾ ಮತ್ತೆ. ಕೈ ಬಿಟ್ಬಿಟ್ಟು ಇಲ್ಲಿಗೆ ಬಾ. ಕಲ್ದಾದ ಇಟ್ಕೊಂಡು. ಇಲ್ಲ ಬಿಡ, ಇಷ್ಟೇ. ಇಲ್ಲ. ಅಲ್ಲ, ಇಲ್ಲಿ ಗಟ್ಟಿ ನಿಂತ್ಕೊಂಡು. ನೋಡ್ರಿ, ಇದು ತೆಕ್ಕೆ ಹಗ್ಗ ಅಂತೀವಿ ನೋಡ್ರಿ. ಈ ಹುಡುಗ ನಮ್ಮ ಕೃಷ್ಣಣ್ಣವ್ರ ಜೊತೆ ಇರ್ತಾರೆ. ಅಣ್ಣ, ಅಣ್ಣ, ರಂಜ್ಕಿಂದ ಕೃಷ್ಣಣ್ಣವ್ರ ಜೊತೆ ಇರ್ತಾರೆ. ಈ ತರ ನನ್ಗ ಏನೋ ಸ್ನೇಹಿತರು ಇರ್ಬೋದು, ಹಗ್ಗಗಳು ಹಾಕ್ಕೊಟ್ಟವ್ರೆ ಗುಮ್ಲಾಪುರದವ್ರು ಬಂದು. ಅವ್ರೇನೇನೆ ಇದ್ದು ಮೂಗ್ದಾರಗಳಾಕಿ, ಹಗ್ಗಗಳಾಕಿ, ಆಮೇಲೆ ಕುಮ್ಮಾಡೋ ಸ್ನೇಹಿತರು. ಇವತ್ತು ಅದೇನು ಪರಿಚಯಕ್ಕೆ ಬಂದವರು ಎಲ್ಲ ಗೊತ್ತಿಲ್ಲ, ಬಂದವ್ರ ಗೌರವ. ಚೇರ್ ಹಾಕ್ಕೊಂಡು ಎಲ್ಲ ಕುತ್ಕೊಂಡು ಈ ಕೆಲ್ಸಕ್ಕೆ ಬರ್ದು ಕಮೆಂಟ್ಗಳು ಹಾಕ್ಕೊಂಡು ಮಾಡ್ರಿ, ತಪ್ಪೇನಿಲ್ಲ. ಉತ್ತರ ನೋಡಿ ಇಲ್ಲಿ ಕೊಡ್ತಾರೆ, ಹೌದಾ? ಆ ಕಾರಣಕ್ಕೆ ಒಂದೇ ಒಂದು ವಿಡಿಯೋ ಬಿಟ್ಟಿದ್ದು, ಅದು ಎಷ್ಟೋ ಓಡೈತೆ ಅವರ್ಕ, ಅದೆಷ್ಟೋ ಲಕ್ಷಗಳಂತೆ. ಹಂಗೆ ನಾವು ದುಡಿತಾ ಇರಬೇಕು, ಫಲಾನು ಫಲ ಮೇಲಿರೋ ಭಗವಂತನ ಕೊಡಬೇಕು. ನನ್ನ ಹತ್ರ ದುರಹಂಕಾರ ಇಲ್ಲ, ಏನೈತೋ ಅದು ಇರೋದು ಹೇಳ್ತೀನಿ. ಕೆಲವ್ರಿಗೆ ಅದ ಹಂಗೆ ಏನು ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೆ ಗೌರವ ಐತೆ. 1 ಗಂಟೆ 1:30ಕ್ಕೆ ಮೆರವಣಿಗೆ ಅಪ್ಡೇಟ್ ಕೊಡ್ರಿ. ದಯವಿಟ್ಟು ಬರೋ ಜನ ಎಲ್ಲ ಬಂದು ಪರ್ಸೆಂಟ್ ನೋಡಿ, ಮೆರವಣಿಗೆ ನೋಡ್ರಿ, ಊಟ ಮಾಡ್ರಿ. ಮೇಯ್ನು ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ ಹೊಲ ಕೆಡಲ್ಲ. ನೀವೇನಾದರೂ ಆಶೀರ್ವಾದ ಮಾಡ್ರಿ, ಅನ್ನ ತಿಂದ್ಬಿಟ್ಟು ಈ ಥರ ಮನೆ ಇನ್ನೂ ಹಿಂಗೆ ಇರಲಿ ಅಂತ ಆಶೀರ್ವಾದ ಮಾಡ್ರಿ ಅಷ್ಟೇ. ನಾನು ಇನ್ನೇನು ಕೇಳಲ್ಲ, ಆಯಿತಾ? ಸೇವೆ ಮಾಡಿದ್ರೆ ನಾನು ಉಳಿತೀನಿ, ದುರಹಂಕಾರ ಬಿದ್ದರೆ ಯಾರೂ ಇಲ್ಲ. ನಾನು ನಾನು ಅಂದವರೆಲ್ಲ ಮಣ್ಣು ಮಣ್ಣಾಗಿ ಹೋಗ್ಬಿಟ್ರು, ನಿಜನಾ? ಇಲ್ಲಿ ಯಾರಿಗೂ ಶಾಶ್ವತ ಇಲ್ಲ. ಈ ಭೂಮಿನ ಎಷ್ಟು ಜನ ಆಳ್ಬಿಟ್ಟು ಹೋದ್ರು. ಇದೇ ಸೂರ್ಯಚಂದ್ರನೇ, ಇದೇ ಭೂಮಿ ತಾಯಿನೇ. ನಾವೇನಂತೀರಿ, ಬುದ್ಧಿಗೆಟ್ಟವರು, ಪ್ರಪಂಚ ಕೆಟ್ಟೋಯ್ತಯ್ಯ. ಇಲ್ಲಯ್ಯ, ಪ್ರಪಂಚ ಅಲ್ಲಯ್ಯ ಕೆಟ್ಟಿದ್ದು, ಜನ ಕೆಟ್ಟೋದ್ರಯ್ಯ. ಜನದಾಗಿರೋ ಎದೆನಾಗಿರೋ ಜ್ಯೋತಿ ಕೆಟ್ಟೋಯ್ತು, ನಿಜನಾ? ಪ್ರಪಂಚ ಏನು ಕೆಡಿಲ್ಲ. ಸೀತಮ್ಮನ ವನವಾಸಕ್ಕೆ ಹೋಗಿದ್ದು ಇದೇ ಭೂಮಿನಾಗೇನೆ, ದ್ರೌಪದಿ ಬೆಂಕಿ ನಿಂಕೆ ಎದ್ದು ಬಂದಿದ್ದು ಇದೇ ಭೂಮಿನಾಗೇನೆ. ಕರೆಕ್ಟ್ ಏನಪ್ಪ? ಅವ್ರು ಯಾಕೆ ದೇವ್ರುಗಳಾದ್ರು? ಅವ್ರನ್ನ ಕಷ್ಟ ಕೊಟ್ಟವರೆಲ್ಲ ಅವತ್ಕೆನೇನೆ ಸುಪತ್ಕೆನಾಗ ಬದುಕಿದವರು, ನಿಜನಾ? ಹಂಗೆ ಭಗವಂತನ ಏನಾದರೂ ಕಷ್ಟ ಕೊಡ್ತಾನೆ ಅಂತಂದ್ರೆ ಸುಖ ಹತ್ರದಲ್ಲಿ ಐತೆ ಅಂತ ತಿಳ್ಕೊಳ್ರಿ. ದಯವಿಟ್ಟು 2026 ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರನೇ ಎಲ್ಲರೂ ಓದಬೇಕು. ಆದ್ರೂ ಹಾಕೋದು ಕೆಲವರು ನಮಗೆ ಇದು ಹೊಸ ವರ್ಷ ಬಂದ್ಬಿಟ್ಟು ಉಗಾದಿಗೆ ಅಂತ ಇನ್ನು ನೀಟಾಗಿ ಕ್ಲಿಯರಾಗಿ ಹೇಳ್ತೀನಿ ಕೇಳ್ರಿ. ಹಳ್ಳಿ ಭಾಷೆನಲ್ಲಿ ಇವತ್ತು ಐತೆ, ಉಗಾದಿ ಉಡ್ಸ್ಕೊಂಪಯ್ಯ ಯಾಕಾಶಿ ಎಂಟಾಡೆ ಅಂತ ಇವತ್ತು ಇರೋದು. ಯಾಕಾಶಿ ಹಬ್ಬ ಬಂದರೆ ಹಬ್ಬಗಳು ಸ್ಟಾರ್ಟು, ಉಗಾದಿ ಹಬ್ಬ ಬಂದರೆ ಕಡೆ ಅಂತ. ಯಾರ್ಕನ ಗೊತ್ತಾ ಇದು? ಹಳ್ಳಿ ವರ್ಕ ಹಾಕ್ರಿ ಇದನ್ನ ಬೇಕಾಗಿದ್ರೆ. ನಿಜ లేదన్నా? అవునా లేదా? ಉಗಾದಿ ಹಿಂದೆ ಮುಂದೆ ಮಾರಮ್ಮನವ್ರಿಗೆಲ್ಲ ಹಬ್ಬ, ಲಾಸ್ಟ್ ಕಡೆ ಹಬ್ಬ ಮಾಡ್ಕೊಂಡು ಹೋಗ್ಬಿಡ್ರಿ ತಿನ್ಕೊಂಡು ಮರಿಗಳು ಅಂತ, ನಿಜನಾ? ಹಂಗೆ ಇದು ಏನೋ ಮಾತಾಡ್ಬೋದು ಏನೋ ಅಂತ ಅಂದ್ಬಿಟ್ಟು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರನೇ ಎಲ್ಲರೂ ನೋಡೋದು ಅಲ್ವಾ? ಅದರಲ್ಲಿ ಯಾಕೆ ಏನೋ ಒಂದು ಹುಡ್ಕೋದು? New year, new year, happy new year to all Karnataka people, my fans. Jai Hallikar.
Jai Hallikar.